ಏನ ಗಿರೀಶ, ಯಾಕ ಶಾಲೆಗೆ ಹೋಗ್ದಲೆ ಇಲ್ಲೇ ನಿಂತಿದ್ಯಾ? ಯೂನಿಫಾರ್ಮ್ ಹಾಕಲ್ದಲೆ ಕಲರ್ ಬಟ್ಟೆ ಹಾಕೊಂಡು ಯಾಕೋ ನಿಂತಿದ್ಯಾ? ಹೋಗ್ತೀನಿ ಹೋಗ್ತೀನಿ ಕಣೆ ಅಜ್ಜಿ, ಸ್ಕೂಲಲ್ಲಿ ಸ್ಪೋರ್ಟ್ಸ್, ಹಂಗಾಗಿ ಯೂನಿಫಾರ್ಮ್ ಹಾಕ ಬರ್ಬೇಡಿ, ಕಲರ್ ಬಟ್ಟೆ ಹಾಕ ಬನ್ನಿ ಅಂತ ಹೇಳಿದ್ದಾರೆ. ಹಂಗಾಗಿ ಇವಾಗಲೇ ನಾವೆಲ್ಲ ಸ್ಪೋರ್ಟ್ಸ್ ಹೊರಡ್ತಾ ಇದ್ವಿ, ಹೋಗ್ತೀನಿ ಇರು. ಇರು ಹಂಗಾರೆ, ಊಟದ ಬಾಕ್ಸಿಗೆ ಒಂಚೂರು ಅನ್ನ ತುಂಬ್ಕೊಡ್ತೀನಿ, ಅಲ್ಲಿ ಹೋದ್ಮೇಲೆ ಹೊಟ್ಟೆ ಹಸಿದ್ರೆ ಕಷ್ಟ. ಕಣೆ ಅಜ್ಜಿ ಬೇಡ, ಊಟದ ಬಾಕ್ಸ್ ತುಂಬ್ಕೊಡ್ಬೇಡ, ಬ್ಯಾಗ್ ಎಂತದು ತರ್ಬೇಡಿ ಅಂತ ಹೇಳಿದ್ದಾರೆ. ಒಂದ್ ನೂರು ರೂಪಾಯಿ ಕೊಡು ಸಾಕು, ಅಲ್ಲೇ ಊಟ ಎಲ್ಲ ಮಾಡ್ಸಿರ್ತಾರೆ, ದುಡ್ಡು ಕೊಟ್ಟು ತಗೊಂಡ್ ತಿನ್ಬೇಕಷ್ಟೇ. ಎಲ್ಲ ಸ್ಕೂಲ್ ಅವರು ಬಂದಿರ್ತಾರೆ ಸ್ಪೋರ್ಟ್ಸ್ ಆಟ ಆಡಕ್ಕೆ. ನೀನ್ ಜಾಸ್ತಿ ತಲೆ ತಿನ್ಬೇಡ, ಒಂದ್ ನೂರು ರೂಪಾಯಿ ಕೊಟ್ಟು ಕಳ್ಸು ನನ್ನ ಹತ್ರ. ಅಯ್ಯೋ, ಅಲ್ಲಿ ಅಡ್ಗೆ ಮಾಡ್ಸಿದ್ರೇನು? ನೀನ್ ಮನೆ ಊಟ ತಗೊಂಡೋಗಿ ಊಟ ಮಾಡು. ಯಾಕೆ ನೂರು ರೂಪಾಯಿ ದಂಡ ಮಾಡ್ತೀಯ ಮರಯ್ಯ? ಹೊರಗಡೆ ಎಲ್ಲ ತಿನ್ಬಾರ್ದು, ಆರೋಗ್ಯ ಹಾಳಾಗುತ್ತೆ. ಆ, ಮನೆ ಊಟನೇ ತಿನ್ನಿವಂತೆ, ತಗೊಂಡು ಹೋಗಿವಂತೀರು. ಬೇಡ ಬಿಡು ಅಜ್ಜಿ, ಮನೆ ಊಟನೂ ಬೇಡ, ದುಡ್ಡು ಬೇಡ, ಹಂಗೆ ಉಪವಾಸ ಇದ್ದು ಬರ್ತೀನಿ ನಾನ್ ಬಿಡು. ಅಯ್ಯೋ ಗಿರೀಶ, ಯಾಕೆ ನನ್ ಮಗನೇ ಉಪವಾಸ ಇರ್ತೀಯ? ನಾನ್ ಕೊಡ್ತೀನಿ ದುಡ್ಡಿರವ. ಬಿಡು ಅಜ್ಜಿ, ನೀನ್ ಕೊಡ್ಲಿಲ್ಲ ಅಂದ್ರೇನು, ಈ ಅಜ್ಜಿ ಕೊಡುತ್ತೆ. ನಾನ್ ನೂರು ರೂಪಾಯಿ ಇಸ್ಕೊಂಡೋಗಿ ಹೊರಗಡೆನೆ ಊಟ ಮಾಡ್ತೀನಿ. ತಗೊಳವ ಗಿರೀಶ ನೂರು ರೂಪಾಯಿ. ಅಯ್ಯೋ ಜಲ್ಜಲೆ, ಕಲ್ಸ್ಬೇಡ ಕಣೆ ದುಡ್ಡು ಕೊಟ್ಟು, ಆಮೇಲೆ ಚೊಂಗ್ಳು ಬೀಳ್ತವೆ ಗಂಡ್ಮಕ್ಳು. ಇಲ್ಲಿ ಬಿಡಿ ಸುಬ್ಬಕ್ಕ, ಪಾಪ ಮಗ ಯಾಕೆ ಹೊಟ್ಟಸ್ಕೊಂಡಿರೋದು, ಊಟನಾದ್ರೂ ಮಾಡ್ಕೊಂತಾನೆ. ಸರಿ ಅಜ್ಜಿ, ನಾನ್ ಹೋಗ್ಬಿಟ್ ಬರ್ತೀನಿ. ಮತ್ತೆ ಸುಬ್ಬಕ್ಕ, ಇವತ್ತೇನು ಬಿಸ್ನೆಸ್ ಗಿಸ್ನೆಸ್ ಅಂತ ಏನ್ ಹೊರಡಲ್ವೇನ ಆಚೆ? ಏ ಇಲ್ಲ ಕಣೆ ಜಲ್ಜ, ಅಯ್ಯೋ ಮಾರಾಟ ಮಾಡ್ಬೇಕು ಅಂದ್ರೆ cool drinks, ice cream, candy, ಗೋಲಾ, ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ, ಓ ತರಾಂತರ ಬಿಸ್ನೆಸ್ ಮಾಡ್ಬೋದು ಕಣೆ. ಇವತ್ತು ಐಸ್ ಕ್ಯಾಂಡಿ ವ್ಯಾಪಾರ ಮಾಡೋಣ ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ಗೊತ್ತಲ್ಲ ನಿಂಗೆ ಯಾ ಟೀಚರ್ ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೇನೆ ಕಾಯ್ಕೊಂಡು ಕೂತೀನಿ. ಈ ಕಾಳ್ಬಡ್ಡಿ ಬಗ ಬೇರೆ ಸ್ಪೋರ್ಟ್ಸು, ಆಮೇಲೆ ಏನೋ ಊಟ ಹೊರಗಡೆ ಅಂತ ಹೇಳ್ಬಿಟ್ಟು ನೂರು ರೂಪಾಯಿ ಬೇರೆ ಹೆಂಗ್ ಇಸ್ಕೊಂಡೋದ ನೋಡು ನಿನ್ ಕೈಲಿ. ಆ, ಈ ಕಾಳ್ಬಡ್ಡಿ ಮಗನ್ ಹಿಡಿಬೇಕು ಅಂದ್ರೆ ಈಗ ಟೀಚರ್ ಮನೆ ಹತ್ರ ಬರ್ಬೇಕು. ಹೇಳಿದೀನಿ, ಫೋನ್ ಮಾಡಿ ಹೇಳಿದೀನಿ, ಟೀಚರ್ ಬೇಗ ಬನ್ನಿ, ಈಗ ಮನೆ ಹತ್ರ ಹೊರಡ್ತಿದ್ದಾನೆ ಅಂತ. ಅವರು ಬೇಗ ಓಡೋಡಿ ಹಾರ ತಗೊಂಡ್ ಬರ್ತೀಯಾರೆ. ನಾನ್ ಸತ್ತೋಗಿದ್ದೀನಿ ಅಂತ ಹೇಳ್ಬಿಟ್ಟು ರಜಾ ತಗೊಂಡಿದ್ದಾನಲ್ಲಿ ಜಲ್ಜ, ಅದಕ್ಕೆ ಅವನಿಗೆ ಸರಿ ಗ್ರಾಚಾರ ಬಿಡ್ಸ ನೀರು. ಆ, ಈಗ ನಿನ್ನೇನ್ ಟೀಚರ್ ಬಂದೇ ಬಿಡ್ತಾರೆ. ಇರಿ ಇರಿ, ಇನ್ನೇನ್ ಟೀಚರ್ ಬಂದೇ ಬಿಡ್ತಾರೆ ನೋಡೋಣ. ನೋಡಿಮ್ಮ, ಇಲ್ಲಿ ಗಿರೀಶ ಅನ್ನೋ ಹುಡುಗನ್ ಮನೆ ಎಲ್ಲಿ ಗೊತ್ತಾ? ಏ ಅದೇ ಗಿರೀಶ ತಮಣಿ ಮಗ, ನಮ್ ಸುಬ್ಬಕ್ಕನ್ ಮೊಮ್ಮಗ. ಯಾಕ್ ಗೊತ್ತಿಲ್ಲ? ಇಲ್ಲೇ ಓಣಿ ಒಳಗಡೆ ಹೋದ್ರೆ ಫಸ್ಟ್ನೇ ಮನೆನೇ ನಮ್ ಸುಬ್ಬಕ್ಕಂದು. ಬನ್ನಿ ತೋರಿಸ್ತೀನಿ. No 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 problem, ನೀವೆಲ್ಲ ಬಂದು ತೊಂದರೆ ತಗೋಬೇಡಿ. ಆ, ಇಲ್ಲೇ ಓಣಿ ಒಳಗಡೆ ಹೋದ್ರೆ ಫಸ್ಟ್ನೇ ಮನೆ ಅಲ್ವಾ, ನಾನೇ ಹೋಗ್ತೀನಿ. ಟೀಚರ್ ಇಲ್ಲೇನ್ ಮಾಡ್ತಿದ್ದಾರೆ? ಯಾಕೆ ಇವ್ರು ಇಲ್ಲಿಗೆ ಬಂದಿದ್ದಾರೆ ನಮ್ಮನೆ ಹುಡಿಕೊಂಡು? ಅಯ್ಯೋ, ಮನೆ ಹತ್ರ ಬೇರೆ ಅಜ್ಜಿ, ಇನ್ನೊಂದು ಅಜ್ಜಿ, ಎಲ್ಲ ಅಜ್ಜಿ ಇದ್ದಾರೆ. ನಾನು ಇವಾಗ ತಗ್ಲಾಕಂತೀನಲ್ಲಪ್ಪ, ನಮ್ ಸುಬ್ಬಿ ಅಜ್ಜಿ ಸಾತೋಯ್ತು ಅಂತ ಹೇಳ್ಬಿಟ್ಟು ಹನ್ನೆರಡು ದಿನ ರಜಾ ಬೇರೆ ತಗೋಬಿಟ್ಟಿದೀನಿ. ಹನ್ನೆರಡು ದಿನ ಕಾರ್ಯ ಮುಗಿಯೋವರೆಗೂ ಬರಲ್ಲ ಅಂತ ಹೇಳ್ಬಿಟ್ಟು ಟೀಚರಿಗೆ ರಜಾ ತಗೊಂಡ್ರೆ ಈ ಟೀಚರ್ ಯಾಕೆ ಇಲ್ಲಿಗೆ ಬಂದ್ಬಿಟ್ಟಿದಾರಪ್ಪ ದೇವ್ರೇ. ಕೈಯಲ್ಲಿ ಹಾರ ಬೇರೆ ಇಟ್ಕೊಂಡಿದ್ದೀರಾ, ಸುಬ್ಬಕ್ಕನ್ ಮನೆ ಹುಡುಕ್ತಿದ್ದೀರಾ, ಏನು ಏನ್ ಸಮಾಚಾರ, ಯಾರು ನೀವು ಅಂತ ಗೊತ್ತಾಗ್ಲಿಲ್ಲ. ಗಿರೀಶ್ ಟೀಚರ್ ನಾನು, ಅವ್ನು ತುಂಬಾ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾನಲ್ಲ, ಅದಕ್ಕೆ ಸನ್ಮಾನ ಮಾಡಕ್ಕೋಸ್ಕರ ಬಂದೆ. ನಾನು ಇಲ್ಲಿಂದ ಹೊರಡ್ತೀನಿ. ತುಂಬಾ thanks address ಹೇಳಿದಕ್ಕೆ. ಅಯ್ಯೋ ದೇವ್ರೆ, ಎರಡು ಅಜ್ಜಿನ ಇವಾಗ್ಲೇ ರೂಮ್ ಒಳಗಡೆ ಕೂಡಾಕ್ಬೇಕು, ಇಲ್ಲಾಂದ್ರೆ ಟೀಚರ್ ಹತ್ರ ತಗ್ಲಾಕೊಂಡ್ಬಿಡ್ತೀನಿ. ಏನಿದು ಆಶ್ಚರ್ಯ, ಈ ಸುಬ್ಬಕ್ಕನ ಮೊಮ್ಮಗ ಶಾಲೆಗೆ ಅಚ್ಚುಕಟ್ಟಾಗಿ ಹೋಗಲ್ಲ, ಬರೀ ರಜಾ ಹಾಕೊಂಡು ಅಲ್ಲಿ ಇಲ್ಲಿ ಫ್ರೆಂಡ್ಸ್ಗಳ ಜೊತೆ ಕ್ರಿಕೆಟ್ ಆಡ್ಕೊಂಡು ಕುಣಿತಿರ್ತಾನೆ. ಅದ್ ಹೆಂಗ್ ಒಳ್ಳೆ ಮಾರ್ಕ್ಸ್ ತಗೋಬಿಟ್ಟ? ನನ್ ಮಗ ವರ್ಷಿಡೀ ಬುಕ್ ಇಟ್ಕೊಂಡು ಓದ್ಕೊಂಡ್ರು ಜಸ್ಟ್ ಪಾಸು. ಈ ತಮಣಿ ಮಗ ಪೋಲಿ ಹೊಡ್ಕೊಂಡು ತಿರ್ಗುದ್ರು ಇಷ್ಟು ಒಳ್ಳೆ ಮಾರ್ಕ್ಸ್ ತಗೊಂಡು ಸನ್ಮಾನ ಮಾಡಕ್ ಬಂದಿಯಾರಲ್ಲ ದೇವ್ರೆ. ಏನಾಯ್ತವ ಗಿರೀಶ, ಯಾಕೋ ಅದೇನೋ ಸ್ಪೋರ್ಟ್ಸಿಗೆ ಹೋಗ್ಬೇಕು ಅಂತ ಹೋದನು ವಾಪಸ್ ಬಂದೆ? ಅಜ್ಜಿ, ನಂಗೆ ಯಾಕೋ ಎದೆ ನೋವ್ತೈತೆ, ಕೈ ಕಾಲೆಲ್ಲ ನೋವು, ಸ್ಪೋರ್ಟ್ಸಿಗೆ ಹೋಗಿ ಆಟ ಆಡಕ್ಕಾಗಲ್ಲ, ಅದಕ್ಕೆ ಇವತ್ತೊಂದಿನ ರಜಾ ತಗೊಂತೀನಿ, ಶಾಲೆಗೆ ಹೋಗ್ಕೊಲ್ಲ. ನೀವಿಬ್ರು ಮೇಲ್ ನಡೀರಿ, ರೂಮಲ್ಲಿ ಹೋಗಿ ಕೂತ್ಕೊಂಡು ಇಬ್ರು ವಯಸ್ಸಾದವ್ರು ಮಾತಾಡ್ತಾ ಕೂತ್ಕೊಳ್ಳಿ. ಇಲ್ಲೆಲ್ಲ ನಾನ್ ಕುತ್ಕೊಂಡು ಟಿವಿ ನೋಡ್ಬೇಕು, ನಿಮಗೆ ರಿಮೋಟ್ ಕೊಡಲ್ಲ, ಹೋಗಿ ಹೋಗಿ ಮೇಲ್ಗಡೆ ಹೋಗಿ. ಅಯ್ಯೋ ದೇವ್ರೇ, ಎದೆ ನೋವು ಅಂತ ಹೇಳ್ತಿದ್ಯಲ್ಲ ಗಿರೀಶ, ಏನಾಯ್ತು ಮರಿಯ? ನಡಿ ಅತ್ಲಾಗ ಆಸ್ಪತ್ರೆಗೆ ಹೋಗ್ಬಿಟ್ಟು ಬರೋಣ. ಅಯ್ಯೋ ಹಂಗೇನಿಲ್ಲ ಕಣಜ್ಜಿ, ನಂಗೇನಾಗಿಲ್ಲ ಬಿಡು. ಅಯ್ಯೋ ಟೆನ್ಷನ್ ಕಣಜ್ಜಿ, ಟೆನ್ಷನ್. ನಿನ್ ಬಾಯಿಗಲಯ್ಯ, ಶಾಲೆಗೆ ಹೋಗಕ್ಕೆ ಏನೋ ಟೆನ್ಷನ್ ನಿನಗೆ? ಬಾರಿ ದುಡ್ಡು ತಂದು ಹಾಕ್ಬೇಕಾ ನೀನೇನು? ಏನ್ ಟೆನ್ಷನ್ ಹೇಳು ನಿನಗೆ? ಅದು ಟೀಚರ್ ಬಂದಿರೋ ಟೆನ್ಷನ್ ಅಂತ ಹೆಂಗಪ್ಪ ಹೇಳಿ? ಅದು ಅಜ್ಜಿ, ಲಾಂಗ್ ಜಂಪ್ ಅಂತೆ, ಹೈ ಜಂಪ್ ಅಂತೆ ಸ್ಪೋರ್ಟ್ಸ್ ಅಲ್ಲಿ. ನಾನ್ ಲಾಂಗ್ ಜಂಪ್ ಹೈ ಜಂಪ್ ಎಲ್ಲ ಸೇರ್ಕೊಬಿಟ್ಟಿದೀನ. ನಮ್ ಸ್ಕೂಲಲ್ಲಿ ಒಂದೇ ಒಂದ್ ಚೂರೇ ಚೂರಿ ಎತ್ತರಕ್ಕೆ ಹಿಡಿದು ಬಿಟ್ಟು ದಾರನ ನೆಗಿರಿ ನೆಗಿರಿ ಅಂತ ಹೇಳೋರು, ನಾನ್ ನೆಗದ್ ಬಿಡ್ತಿದ್ದೆ. ಈಗ ಎಲ್ಲಾ ಶಾಲೆಯವರು ಬಂದು ಕಾಂಪಿಟೇಷನ್ ಮಾಡ್ತಿರೋದ್ರಿಂದ ನನ್ಗಿಂತ ಎತ್ತರವಾಗಿ ದಾರ ಇಟ್ಕೊಂಡು ನೆಗಿರಿ ಅಂತ ಹೇಳ್ತಾರಂತೆ ಕಣಜ್ಜಿ. ಆ ಎತ್ತರದಲ್ಲಿ ನಾನ್ ನೆಗದ್ರೆ ನನ್ ಕೈ ಕಾಲೇ ಮುರಿದೋಕ್ಕಲ್ವಾ? ಅದಕ್ಕೆ ಟೆನ್ಷನ್ ಮಾಡ್ಕೊಂಡು ವಾಪಸ್ ಬಂದ್ಬಿಟ್ಟೆ ಅಜ್ಜಿ. ತೂ ನಂಗಾಗಲ್ಲ fast high jump long jump ಎಲ್ಲ ಜಂಪ್ ಮಾಡಕ್ಕೆ, ಅದಕ್ಕೆ ಸ್ಪೋರ್ಟ್ಸ್ ಬೇಡ ಎಂತದು ಬೇಡ ಅಂತ ವಾಪಸ್ ಬಂದೆ. ನಾಳೆ ದಿವಸ ಮರ್ಯಾದೆಯಿಂದ ಸ್ಕೂಲಿಗೆ ಹೋದ್ರಾಯ್ತು, ಸ್ಪೋರ್ಟ್ಸ್ ಬೇಡ ಏನು ಬೇಡ ಕಣಜ್ಜಿ. ನೀನ್ ಹೋಗು, ನೀನ್ ರೂಮಲ್ಲಿ ಹೋಗಿ ಕುತ್ಕ, ಜಾಸ್ತಿ ಕ್ವಶನ್ ಎಲ್ಲ ಮಾಡ್ಬೇಡ, ನಾನ್ ಟಿವಿ ನೋಡ್ತಾ ಕುತ್ಕೊಂತೀನಿ ಆರಾಮಾಗಿ. ನಡೀರಿ ನಡೀರಿ, ಇವಾಗ್ಲೇ ನೀವಿಬ್ರು ಮೇಲ್ಗಡೆ ಹೋಗಿ ರೂಮಲ್ಲಿ ಕುತ್ಕೋಗಿ, ಕೆಳಗ್ ಬರ್ಬೇಡಿ, ನಂಗೆ ಡಿಸ್ಟರ್ಬ್ ಆಗುತ್ತೆ, ನಾನ್ ಟಿವಿ ನೋಡ್ಬೇಕು. ಅಯ್ಯೋ ಅದ್ಯಾಕಂಗ್ ತಳ್ತೀಯ, ಇರು ಹೋಗ್ತೀವಿ. ಆ, ನಾವಿಬ್ರು ಆರಾಮಾಗತ್ಲಂಗ್ ಮುತ್ಕಿರ್ ಒಂದ್ ಮೂಲೆಯಲ್ಲಿ ಕುತ್ಕೊಂಡು ಮಾತಾಡ್ಕೊಂಡಿರ್ತೀವಿ, ಆ, ನೀನ್ ಟಿವಿ ನೋಡು. ಆಯ್ತು, ಕೆಳಗಡೆ ಇಳಿದು ಬರ್ಬೇಡಿ ಆಯ್ತಾ? ಹ್ಞೂ ಕಣ ಮರಯ್ಯ, ಆಯ್ತು. ನಾವ್ ಯಾಕೆ ಕೆಳಕ್ ಬರೋಣ? ಪಿಂಕಿ ಅಡುಗೆ ಮಾಡಿ ಅತ್ತೆ ಊಟಕ್ಕೆ ಬನ್ನಿ ಅಂದಾಗ್ಲೇ ನಾವಿಬ್ರು ಕೆಳಕ್ ಊಟಕ್ಕೆ ಬರೋದು. ಕೋಳಿ ಬೇಯಿಸ್ತಾಳೆ, ಆ, ಒಳ್ಳೆ ಘಮ ಬತ್ತೈತಲ್ಲ, ಅದೆಲ್ಲ ಕೂದ್ದು ಅವಳು ಕೊಡ್ಬೆಲ್ಲ ಮಾಡಿದ್ಮೇಲೆ ಬರ್ತೀವಿ ನಾವ್. ಅಲ್ಲೇ ಕೂತ್ಕೊಂಡು ಅಲ್ಲೇ ಒಂದ್ ಸ್ವಲ್ಪ ಹೊತ್ತು ನಿದ್ದೆನೂ ಮಾಡ್ತೀವಿ ಬಿಡು. ಹಾ ನೋಡ್ ನೋಡ್ ಸುಬ್ಬಕ್ಕ, ಟೀಚರ್ ಬಂದ್ರು ಅನ್ಸುತ್ತೆ. ಗೊತ್ತಾಗ್ಬಿಟ್ಟು ನಮ್ಮಿಬ್ರನ್ನು ಮೇಲ್ಗಡೆ ರೂಮಿಗೆ ಹೋಗಿ ಕುತ್ಕೊಳ್ಳಿ ಅಂತ ಹೇಳ್ತೀಯಾನೆ. ಬಾ, ಟೀಚರ್ ಸತ್ ಕೇಳಿದ್ಮೇಲೆ ಕೆಳಕ್ ಬರೋಣ. ಟೀಚರ್ ಹೇಳಿದಾರಲ್ಲ ಏನೇನ್ ಹೇಳ್ಬೇಕು ಏನೇನ್ ಮಾಡ್ಬೇಕು ಅಂತ, ಹಂಗೆ ಮಾಡೋಣ ಬಾ. ಅಬ್ಬಾ, ಬಚಾವಾಗ್ಬಿಟ್ಟೆ. ಅಜ್ಜಿಯರಿಬ್ರು ಮೇಲ್ಗಡೆ ರೂಮಲ್ಲಿ ಕುತ್ಕೊಳಕ್ ಹೋದ್ರು. ಇವಾಗ ನಾನು ಅಜ್ಜಿ ಫೋಟೋಗೊಂದು ಹಾರ ತಂದು ಹಾಕ್ಬಿಟ್ರೆ ಟೀಚರ್ ಹೆಂಗೋ ನಂಬಿಡ್ತಾರೆ, ಅವ್ರು ವಾಪಸ್ ಹೋಗ್ತಾರೆ. ವಾಪಸ್ ಹೋಗೋವರೆಗೂ ಎರಡು ಅಜ್ಜಿದಿರು ಕೆಳಗಡೆ ಇಳಿಲಿಲ್ಲ ಅಂದ್ರೆ ಸಾಕು. ಅಬ್ಬಾ, ಸದ್ಯ ಹೂವಿನ ಹಾರ ಇಲ್ಲೇ ಇದೆಯಲ್ಲ ಬಾಗ್ಲಲ್ಲಿ, ಇದನ್ನ ತಗೊಂಡೋಗಿ ಅಜ್ಜಿ ಫೋಟೋಗೆ ಹಾಕ್ಬಿಡ್ತೀನಿ ಅತ್ಲಾಗಿ. ಐ, ನಮ್ಮ ಅಜ್ಜಿ ಹೂವ ಹಾಕಿರೋ ಫೋಟೋದಲ್ಲಿ ಸಖತ್ತಾಗಿ ಕಾಣಿಸ್ತೈತೆ. ಟೀಚರ್ ಟೀಚರ್, ನೀವೇನ್ ಟೀಚರ್ ನಮ್ಮನೆಗೆ ಈ ತರ ಸಡನ್ ಆಗಿ ಬಂದ್ಬಿಟ್ಟಿದೀರಾ? ಅದೇ ಗಿರೀಶ, ನಿಮ್ಮ ಅಜ್ಜಿ ತೀರ್ ಹೋದ್ರು ಅಂತ ಗೊತ್ತಾಯ್ತಲ್ಲ, ಅವ್ರು ತೀರೋಗಿದ್ ವಿಚಾರ ಗೊತ್ತಿದ್ರು ನಾನು ಬರ್ದಿದ್ರೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಹಾರ ತಗೊಂಡ್ ಬಂದೆ. ಎಲ್ಲಿ ತೋರ್ಸು, ಹೆಣ ಎಲ್ಲಿದೆ ಅಂತ ಹಾರ ಹಾಕ್ತೀನಿ. ಅದು ಅದು ಟೀಚರ್, ನಿನ್ನೆನೆ ತಗೊಂಡೋಗಿ ಎಲ್ಲ ಫಿನಿಶ್ ಮಾಡ್ಬಿಟ್ರು ಟೀಚರ್, ನಮ್ಮ ಅಜ್ಜಿ ಹೋಗ್ಬಿಟ್ರು. ಓ ನೋ, ಪಾಪ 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 ನಿಮ್ಮ ಅಜ್ಜಿ. ಓ, ಈ ಫೋಟೋದಲ್ಲಿದಾರಲ್ಲ ಅವರೇ ತಾನೇ? ಹೌದು ಟೀಚರ್, ಅವರೇ. ಛೇ, ನೀವು ಪಾಪ ಇಲ್ಲಿವರೆಗೂ ಬಂದಿದ್ದೀರಾ, ಅವ್ರು ಸಿಗ್ಲೇ ಇಲ್ಲ ನಿಮಗೆ ನೋಡಕ್ಕೆ. ಬಿಡಿ, ಹೋಗ್ಲಿ, ಹೋಗ್ಬಿಟ್ಟು ಬನ್ನಿ ಟೀಚರ್, ನಿಮಗೆ ಸ್ಕೂಲಿಗೆ ಲೇಟ್ ಆಯ್ತು. ನಾನು ಹನ್ನೆರಡು ದಿನದ ಕಾರ್ಯ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಸ್ಕೂಲಿಗೆ ಬರ್ತೀನಿ. ಸರಿ ಆಯ್ತು ಗಿರೀಶ, ನನಗೆ ಬಂದು ತುಂಬಾ ಸುಸ್ತಾಯ್ತು, ನಂಗೊಂದು ಲೋಟ ನೀರು ತಗೊಂಬಾಪ. ಏನ್ ಟೀಚರ್, ಸೋಫಾ ಮೇಲೆ ಕುತ್ಕೊಂತೀರಾ? ನೀರ್ ಬೇಕಾ ನಿಮಗೆ? ಅಯ್ಯೋ ದೇವ್ರೇ, ಏನಿದು ಟೀಚರ್ ಬೇರೆ ನೀರ್ ಕೇಳ್ತಿದ್ದಾರೆ, ಸೋಫಾ ಮೇಲೆ ಕುತ್ಕೊಂತೀನಿ ಅಂತ ಹೇಳ್ತಿದ್ದಾರೆ. ಈ ಗ್ಯಾಪಲ್ಲಿ ನಮ್ಮ ಅಜ್ಜಿಗಳು ಇಬ್ರು ಬಂದ್ಬಿಟ್ರೆ ನನ್ ಗ್ರಾಚಾರ ಬಿಡಿಸ್ಬಿಡ್ತಾರೆ. ಏನ್ ಮಾಡ್ಲಿ, ಬೇಗ ನೀರ್ ತಂದ್ಕೊಟ್ಬಿಟ್ಟು ಟೀಚರ್ನ ಕಳಿಸ್ಬಿಡ್ತೀನಿ ಇಲ್ಲಿಂದ. ಬನ್ನಿ ಬನ್ನಿ, ನಾನು ಈಗಾಗಲೇ ಬಂದಾಯ್ತು, ಬನ್ನಿ. ನಿಮ್ ಫೋಟೋಗೆ ಹೇಗೆ ನಿಮ್ ಗಿರೀಶ ಹಾರ ಹಾಕಿದಾನೆ ಅಂತ ಬಂದ್ ನೋಡಿ ಮೇಡಮ್. ಅಯ್ಯೋ ದೇವ್ರೆ, ಸುಬ್ಬಕ್ಕ ಅಲ್ಲಿ ನೋಡಿ ಸುಬ್ಬಕ್ಕ, ನಿನ್ ಫೋಟೋಗೆ ನನ್ನ ಮೊಮ್ಮಗ ಹೆಂಗ್ ಹಾರ ಹಾಕ್ಬಿಟ್ಟಿದಾನೆ ಬಡ್ಡಿ ಮಗ. ಆ, ಭಗವಂತ ದೇವ್ರೇ, ನನ್ ಎದೆನೇ ಒಡೆದ್ ಸತ್ತೋಗಂಗ್ ಆಗ್ತೈತೆ. ನನ್ ಮೊಮ್ಮಗ ನನ್ ಕೈಯಲ್ಲಿ ಬೆಳೆದವನು ನನ್ ಫೋಟೋಗೆ ಹೂವಿನ ಹಾರ ಹಾಕ್ಬಿಟ್ಟು ಸತ್ತೆ ಅಂತ ಹೇಳ್ತಿದಾನಲ್ಲಪ್ಪ ದೇವ್ರೇ. ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾಣ್ತಿರೋ ಫೋಟೋಗೆ ಹಾರನೇ ಹಾಕ್ಬಿಟ್ಟಿದಾನಲ್ಲಪ್ಪ ಇವನು. ಏನು ಗಿರೀಶ, ಅಜ್ಜಿ ಸತ್ತೋದ್ರು ಅಂತ ಹೇಳ್ದೆ, ನೋಡಿದ್ರೆ ನಿಮ್ಮಮ್ಮ ನಮ್ಮ ನಿಮ್ಮಪ್ಪ ನಮ್ಮ ಇಬ್ರು ಇಲ್ಲೇ ಬಂದು ನಿಂತ್ಕೊಂಡಿದ್ದಾರೆ. ಸತ್ತು ಸುಟ್ಟೆ ಆಯ್ತು ಅಂತ ಹೇಳ್ದೆ, ಫೋಟೋಗೆ ಹಾರ ಬೇರೆ ಹಾಕಿದ್ಯಾ, ನೋಡಿದ್ರೆ ಇಲ್ಲೇ ದೆವ್ವಗಳ ತರ ಬಂದು ನಿಂತ್ಕೊಂಡಿದಾರಲ್ಲೋ, ಏನು ಇದು? ಅದು ಅದು ಟೀಚರ್. ಅಯ್ಯ ಅಯ್ಯ ಅಯ್ಯ, ನಿನ್ನ ಬಾಯಿಗಲಿಯಲ್ಲೋ ಗಿರೀಶ, ಸ್ಪೋರ್ಟ್ಸು ಅಂತ ಹೇಳ್ಬಿಟ್ಟು ನೂರು ರೂಪಾಯಿ ಇಸ್ಕೊಳ್ಳೋದಲ್ದಲೆ ನನ್ನ ನನ್ನ ಫೋಟೋಗೆ, ಎಷ್ಟು ಸುಂದರವಾಗಿರೋ ಫೋಟೋಗೆ ಹಾರ ಹಾಕಿದೀಯೇನೋ, ಇಲ್ಲೇ ದೈ ನಿಂತಾಗ ನಿಂತಿದೀಯೇನೋ. ನಿಂತಿದ್ದೀನಲ್ಲ ನಾನು, ಹೆಂಗೋ ನನ್ನನ್ನು ಸಾಯಿಸ್ಬಿಟ್ಟೆ, ಹೆಂಗೋ ಸತ್ತೆ ನಾನು. ಟೀಚರಿಗೆ ಸುಳ್ಳು ಸುಳ್ಳು ಹೇಳ್ಬಿಟ್ಟು ನಾನು ಸತ್ತೆ, ನಿಮ್ಮ ಅಜ್ಜಿ ಸಾಯ್ತು, ಇನ್ನೊಂದು ಮುತ್ತಜ್ಜಿ ಸಾಯ್ತು ಅಂತೆಲ್ಲ ಸುಳ್ಳು ಸುಳ್ಳೆ ಹೇಳ್ಬಿಟ್ಟು ರಜಾ ತಗೊಂಡು ಎಂಜಾಯ್ ಮಾಡ್ತಿದ್ಯೇನೋ ನೀನ್ ರಾ ಒಡ್ಯಾ. ವರ್ಷಿಡೀ ನಿಂದಿದೆ ಏನೋ ಕೆಲಸ, ನಾನು ಇಲ್ಲೇ ಬದುಕಿದೀನಿ ಸತ್ತೆ ಅಂತ ಹೇಳಿದ್ಯೇನೋ ನಿಮ್ಮ ಟೀಚರ್ಗೆ. ನನಗೆ ಇವಾಗ ಗೊತ್ತಾಯ್ತು ಅನ್ಕೊಂಡಿದ್ಯೇನೋ ನಿನ್ ರಾ ಒಡ್ಯಾ, ನನಗೆ ನಿನ್ನೆನೆ ಗೊತ್ತಾಯ್ತು ಕಣೋ. ನಿಮ್ಮ ಟೀಚರು ನನ್ನ ಗಾಡಿ ಹತ್ರ ಜ್ಯೂಸ್ ಕುಡಿಯಕ್ ಬಂದಾಗ ಅವ್ರು ನಿನ್ ಟೀಚರ್ ಅಲ್ವಾ ಅಂತ ಕೇಳಿದಾಗ ಎಲ್ಲ ವಿಚಾರ ಹೇಳಿದ್ರು ನನಗೆ ನಿನ್ ಟೀಚರು. ಅದಕ್ಕೆ ನೀನು ರೆಡ್ ಹ್ಯಾಂಡಾಗಿ ಹಿಡಿಬೇಕು ಅಂತ ಟೀಚರ್ನೇ ಮನೆ ಹತ್ರ ಬರಕ್ ಹೇಳ್ದೆ. ನೋಡ್ದ ನೀನು ಬಾಯಿಗಲಯ್ಯ, ನಮ್ಮಿಬ್ರನ್ ಮೇಲ್ಗಡೆ ಕಳಿಸ್ಬಿಟ್ಟು ನನ್ನ ನನ್ನ ಫೋಟೋಗೆ ಹಾರ ಸಿಗಿಸ್ಬಿಟ್ಟು ಸತ್ತೆ ಅಂತ ಹೇಳ್ತೀಯಲ್ಲೋ ನಿನ್ ರಾವಡಿಯ. ಅದು ಅದು ಅಜ್ಜಿ, ನನಗೇನ್ ಗೊತ್ತಿತ್ತು ಟೀಚರು ಈ ತರ ಮನೆವರೆಗೂ ಬರ್ತಾರೆ ಅಂತ? ನಾನೇನೋ ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ದೆ ಅಜ್ಜಿ, ರಜಾ ಸಿಗುತ್ತಲ್ಲ ಅಂತ. ನೋಡಿದ್ರೆ ಎಲ್ಲರ ಕೈಲೂ ನಾನು ಈಗ ತಗ್ಲಾಕೊಂಡ್ಬಿಟ್ಟೆ.
ಆ, ಇವಾಗ ಮಾಡ್ತಾರೆ ಇರು ನಿನ್ ಟೀಚರ್ ಹಬ್ಬ. ನಿನಗೆ ಒಂದೇ ಒಂದ್ ದಿನ ರಜಾ ಕೊಡ್ಬೇಡಿ. ನಿನಗೆ ಹುಷಾರಿಲ್ಲ, ಶೀತ ಕೆಮ್ಮು ಆದ್ರೂ ರಜಾ ಕೊಡ್ಬೇಡಿ. ಶಾಲೆಯಲ್ಲಿ ಕುತ್ಕೊಂಡು ಇವನನ್ನ ಚೆನ್ನಾಗಿ ಅರ್ಧ ಹಾಕಿ ಓದಿಸಿ ಬರ್ತಿ ಅಂತ ಎಲ್ಲ ಹೇಳ್ಕೊಟ್ಟಿದ್ದೀನಿ ಟೀಚರ್ಗೆ. ಇನ್ನು ಒಂದೇ ಒಂದ್ ದಿನ ರಜಾ ಹಾಕ್ತೀನಿ ಅಂತ ಹೇಳಿದ್ರೆ ಸೊಂಟ್ನೆ ಮುರಿದು ಬಿಡ್ತಾರೆ ನೋಡಿ. ಇನ್ಮೇಲೆ ನಿನ್ ಚಾಲೆಲ್ಲ ಗೊತ್ತಾಯ್ತು ನಿನ್ ಟೀಚರ್ಗೆ. ಎಲ್ಲ ಗೊತ್ತಾಗೋಯ್ತಲ್ವಾ? ಇವಾಗ ಇನ್ಮೇಲೆ ನಂಗೆ ರಜಾನೇ ಕೊಡಲ್ಲ. ರಜದ ವಿಚಾರ ಅಲ್ಲಿ ಇರ್ಲಿ ಕಣೋ ಗಿರೀಶ. ಇನ್ಮೇಲೆ ನಿನಗೆ ಸರಿಯಾಗಿ ಹೋಮ್ ವರ್ಕು, ಕ್ಲಾಸ್ ವರ್ಕು ಎಲ್ಲ ಜಾಸ್ತಿನೇ ಕೊಡ್ತೀನಿ, ನೋಡ್ತಿರು. ನಾಳೆಯಿಂದ ಶಾಲೆಗೆ ಬಾ, ನಿನಗಿದೇ ಹಬ್ಬ. ಹೆಡ್ ಮಾಸ್ಟ್ರಿಗೆಲ್ಲ ಹೇಳ್ಬಿಟ್ಟು ನಿನಗೆ ಪನಿಷ್ಮೆಂಟ್ ಕೊಡಕ್ ಹೇಳ್ತೀನಿ. ಬೇಡ ಬೇಡ ಟೀಚರ್, ಹಂಗೆಲ್ಲ ಮಾಡಬೇಡಿ. ಪ್ಲೀಸ್ ಪನಿಷ್ಮೆಂಟ್ ಕೊಡಬೇಡಿ, ಹೋಮ್ ವರ್ಕ್ ಕೊಡಬೇಡಿ. ನಾಳೆಯಿಂದ ಮರ್ಯಾದೆಯಿಂದ ಸ್ಕೂಲಿಗೆ ಬರ್ತೀನಿ. ನೋಡಿದ್ರಲ್ಲ ಮರ್ರೆ, ಹೆಂಗ್ ನನ್ನನ್ನು ಸಾಯಿಸೇ ಬಿಟ್ಟಿದ್ದಾನೆ ಈ ಮಾರಾಯ ಅಂತ. ನೋಡಿ ಇಲ್ಲಿ, ನಿಮ್ ಕಣ್ಣೆದ್ರಿಗೆ ನೋಡಿ ಹೆಂಗೆ ಫೋಟೋಕ್ ಸಿಕ್ಸ್ ಇಟ್ಟಿದ್ದಾನೆ ಹೂವಿನ ಹಾರನ. ಏನ್ ಸತ್ತೇ ಹೋಗ್ಬಿಟ್ನಾ ನಾನು? ಆ ಮಕ್ಳಿಂಗೆಲ್ಲ ಚಾಲ್ ಮಾಡ್ತಾರೆ, ಹುಷಾರು. ಶಾಲೆಲಿ ಅವ್ರು ಸತ್ರು, ಇವ್ರು ಸತ್ರು, ಆ ಅಜ್ಜಿ ಸಾಯ್ತು, ಮುತ್ತಜ್ಜಿ ಸಾಯ್ತು ಅಂತ ಹೇಳ್ಬಿಟ್ಟು ಇರಾಬರ ಅಜ್ಜಿ ತಾತನೆಲ್ಲ ಬಾಯಲ್ಲೇ ಸಾಯಿಸ್ಬಿಟ್ಟು ಸ್ಕೂಲಿಗೆ ರಜಾ ತಗೊಬಿಡ್ತಾರೆ. ಬಾರಿ ಚಾಲು ಈಗಿನ ಕಾಲದ ಮಕ್ಕಳು, ಹುಷಾರಾಗಿರಿ. ಹಾ, ಏನಾದ್ರೂ ರಜಾ ಹಾಕಿದ್ರೆ ನೀವೇ ಲೀವ್ ಲೆಟರ್ ಬರ್ದು ಕಳಿಸಿ. ಬಹಳ ಚಾಲು ಮರ್ರೆ ಈಗಿನ ಮಕ್ಕಳು, ಹುಷಾರು. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ CHUPPI's CARTOONನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.